ತನು ತನು ತನು.
ಅಮ್ಮ ಹೋಗಮ್ಮ, ಅಮ್ಮ ಮನೆಗೆ ಬೇಕು, ನಂಗೆ ನಿದ್ದೆ ಬರ್ತದೆ, ಹೋಗು, ಹೇಳ್ಸ್ಬೇಡ.
ಏ ಕೋಣ, ಹೇಳು ಮ್ಯಾಕೆ. ಎಷ್ಟೊತ್ತಾಗಿ ಟೈಮ್ ನೋಡು, ಟೈಮ್ ನೋಡು. ಅಲ್ಲಿ ಎಷ್ಟೊತ್ತಾಗಿದೆ? ಕಾಲೇಜಿಗೆ ಹೋಯ್ಕಿಲ್ವಾ?
ಅಮ್ಮ ಇವತ್ತು ರಜಾ ಹಾಕತ್ತೀನಿ, ಹೋಗಮ್ಮ ನೀನು, ಸುಮ್ಮನೆ ತಲೆ ತಿನ್ಬೇಡ.
ಏಳು ನೋಡೋನಿ, ಎದಳು ರೆಡಿಯಾಗು. ಅಲ್ಲಿ ಎಷ್ಟು ಗಂಟೆಗೆ ನೋಡವಲ್ಲಿ? ಅಲ್ಲಿ ಒಂಬತ್ತು ಗಂಟೆಗದೆ ನೋಡು. ಅಕ್ಕನ ಪ್ರೀತಿ ಅಲ್ಲಿ ಎದ್ದಿ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡ್ತಾವಳೆ ಗೊತ್ತಾ? ಇನ್ನು ಕ್ವಾಣಂಗೆ ಮಲಗಿದೆಯಲ್ಲ ನೀನು, ಹಿಂಗಾದ್ರೆ ಹೋದ್ರ ಮನೇಲಿ ಗತಿ ಏನು?
ಅಮ್ಮ ಸುಮ್ಮನೆ ಹೋಗು ನೀನು ನನಗೆ, ಸುಮ್ಮನೆ ತಲೆ ತಿನ್ಬೇಡ ನೀನು.
ನಿಮ್ಮ ಅಕ್ಕ ಆಲೆ ಎದ್ದಿ ಮನೆಗೆ ಸೀಟಿ ಸ್ನಾನ ಮಾಡ್ಕೊಂಡು ದೀಪಸ್ತಾವಳೆ, ನೀನು ಇನ್ನೂ ಎಮ್ಮೆ ಕೊಂಡಂಗೆ ಮಲಗಿದೆಯಲ್ಲ ಹಿಂಗೆ.
ಯಾವಾಗ ನೋಡು ನಿನಗೆ ಪ್ರೀತಿ ಪ್ರೀತಿ ಅಂತ ಅವಳ್ದೇ ಜಪ, ನಂದಿಲ್ಲ ನಿನಗೆ. ಯಾವಾಗಲೂ ಬರೀ ಅವಳ್ದೇ ಅಲ್ವಾ? ನಾನು ನಿನ್ನ ಮಗಳೇ ಅಲ್ಲ ಬಿಡು.
ಹಂಗಲ್ಲ ಕಣವ, ಇರೋದು ಹೇಳ್ದೆ. ನೀ ನನ್ನ ಮಗಳಲ್ವ? ನನ್ನ ಮುದ್ದಿನ ಮಗಳು. ನಾನು ಯಾವಾಗ ಅಂದೆ ನೀ ನನ್ನ ಮಗಳಲ್ಲ ಅಂತ?
ಹೋಗು, ನಿನ್ಗೆ ನಾನು ಕಂಡ್ರೆ ಇಷ್ಟ ಇಲ್ಲ. ಯಾವಾಗ ನೋಡು ಪ್ರೀತಿ ಪ್ರೀತಿ ಅಂತ ಅವಳನ್ನ ಇಷ್ಟಪಡ್ತೀಯ. ಅವಳನ್ನ ಸಾಕೊಂಡು ಇರ್ಬೇಕಾಗಿತ್ತು. ನಮ್ಮ ಅಪ್ಪನ ಯಾಕೆ ಮದ್ವೆ ಆದೆ ನೀನು?
ಏಯ್ ಹೇಳಮ್ಮಿ ಮ್ಯಾಕೆ, ಅದೇ ನಂಗೆ ಮಾತಾಡ್ತಾ ಕೂತಿದ್ದೀಯಮ್ಮಿ ನೀನು?
ಓಹೋ, ಈಗ ನೀನು ಒಬ್ಳಿ ಬಾಕಿ ಇದೆ ಬಾಬಾ.
ಅಮ್ಮನ್ಗಂಗೆಲ್ಲ ಮಾತಾಡ್ಬಾರ್ದು ಅಂತ ಗೊತ್ತಾಕಿಲ್ವಾ? ಬೇಜಾರು ಮಾಡ್ಕೊಳಕಿಲ್ವಾ ಅಮ್ಮ?
ಹ್ಞೂ, ಬೇಜಾರು ಮಾಡ್ಕೊಂಡ್ರೆ ಯಾವಾಗ ನೋಡು ಪ್ರೀತಿ ಪ್ರೀತಿ ಅಂತಿರೋದೇ. ನನಗೆ ಬೇಜಾರಾಕಿಲ್ಲ ಅಲ್ವಾ? ನನ್ನ ಯಾಕೆ ಊರು ಇರ್ಬೇಕಾಗಿತ್ತು? ಅವಳ ಒಬ್ಳೆ ಇದ್ದಾಗ ಆಪ್ರೇಷನ್ ಮಾಡಿಸ್ಕೊಬಿಡ್ಬೇಕಾಗಿತ್ತು.
ಅದೇ ನಿನ್ ಕೈಲಿ ಅನ್ಸ್ಕೊಳಕ್ ಆಯ್ತಿತ್ತಿಲ್ವಲ್ಲ ಅನ್ನೋರು ಯಾರಿದ್ರು ಅದಕ್ಕೆ. ಹೇಳಮ್ಮಿ ಮ್ಯಾಕೆ, ಹೋಗಿ ಸ್ನಾನ ಮಾಡೋಗಮ್ಮಿ. ಒಂಬತ್ತು ಗಂಟೆ ಆಗದೆ, ಹೆಂಗ್ ಮನ್ಗಳು ನೋಡು ಇಷ್ಟೊತ್ತಾದ್ರೂ.
ನಿನಗೆ ನನಗಿಂತವ ನಿನಗೆ ಅವಳೇ ಹೆಚ್ಚು. ನಾನು ಸ್ವಂತ ಮೊಮ್ಮಗಳು ಅವಳು.
ನನಗಿಬ್ರು ಮೊಮ್ಮಕ್ಳೆಯ. ಎದಳ್ ಮ್ಯಾಕೆ, ಕಾಲೇಜ್ಗೆ ಹೋಯ್ಕಿಲ್ವಾ?
ಹೋಯ್ತೀನಿ ಇರು.
ಸುನೀತಾ, ಬೇಜಾರು ಮಾಡ್ಕೋಬೇಡ ಕಣವ, ಸುಮ್ಕಿರು. ನೋಡತ್ತೆ ಹೆಂಗೆ ಮಾತಾಡ್ತಾಳೆ ಇವಳು. ನನ್ನ ಅದಕ್ಕೆ ಎರಡನೇ ಮದುವೆ ಬೇಡ ಅಂತಿದ್ದು, ಹಿಂಗಾಯ್ತದೆ ಅಂದ್ಬಿಟ್ಟು. ಪಪ್ಪ ವೇಣು ಪ್ರೀತಿ ತಂಗಿ ತಂಗಿ ಅಂತ ಅಷ್ಟೊಂದು ಆಸೆ ಮಾಡ್ತಾಳೆ. ಈ ಮುದೇವಿ ಹಿಂಗೆ ಆಡ್ತದಲ್ಲ ಇದು. ಅಯ್ಯೋ, ಅವ್ರವ್ರೆ ಸರಿ ಆಯ್ತಾರೆ, ಸುಮ್ಮನಿರು. ಹ್ಞೂ, ಏನು ಮಾಡಿ ಅದು ಕಲ್ತಿರೋದು ಬುತ್ತದ. ಸುಮ್ಮನಿರು, ಆಯಿತು, ಸಮಾಧಾನ ಮಾಡ್ಕೊ, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರವ. ಏನೋ ಅತ್ತೆ, ನನ್ನ ಹಣೆ ಬರ್ವೆ ಸರಿ ಇಲ್ಲ ಅನಿಸ್ತದೆ ಕಣತ್ತೆ. ಇವರಿಬ್ರುವೆ ಪಾಪ ಪ್ರೀತಿ ಅಷ್ಟು ಆಸೆ ಮಾಡ್ತಾಳೆ, ಇದಕ್ಕಂತೂ ಒಂಚೂರು ಆಸೆ ಇಲ್ಲ. ಆಯಿತು ಸುಮ್ಮನಿರು, ಸರಿ ಆಯ್ತದೆ, ಸುಮ್ಮನಿರವ. ನಾಷ್ಟ ಮಾಡ್ದ? ಮಾಡ್ಬೇಕೀಗ, ಹೋಗಿ ಮಾಡೋಗು, ಮೊದಲು ನಾಷ್ಟ ಮಾಡು. ಯಾವ್ದು ಹಂಗಾರೆ ಅಲ್ಲಿ ಹೋಗವ ಹೋಗು. ಗ್ಯಾಸ್ಟ್ರಿಕ್ ನಂಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತೀಯ, ಊಟ ಮಾಡೋಲ್ಲ ಅಚ್ಚುಕಟ್ಟಾಗಿ. ನೀವು ಊಟ ಮಾಡಿ ಬನ್ನಿ. ಇಲ್ಲ ಕಣವ್ವ, ಆ ಇವ್ರ ಮನೆ ತಕ್ಕ ಹೋಗಿದ್ನ, ಗೋವಿಂದ ನನ್ನ ಮನೆ ತಕ್ಕೆ. ಅವಳು ದೋಸೆ ಮಾಡಿದ್ಲು ಗೋವಿಂದಣ್ಣ ಎತ್ತಿ, ಏನು ಮಾಡಿದ್ರು ಬಿಡ್ನಿಲ್ಲ. ಹಾಂ ಹಾಕೊಟ್ಲು, ತಿನ್ನಮ್ಮ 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 ಪಕ್ಕ ತಿನ್ನು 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 ಅಂತ ತಿನ್ಬಿಟ್ಟು ಬಂದೆ. ಹೋಗಿ ತಿನ್ನೋಗು ನೀನು, ಹೋಗ ಅವ್ನಿಗೆ ಹಾಕೊಡೋಗು, ಒಳಗಿಲ್ ತಕ್ಕ ಹೋದ ನೀನು. ಹ್ಞೂ ಸರಿ ಆಯ್ತು ಅತ್ತೆ. ಎಲ್ಲವ ನನ್ನ ಮೊಮ್ಮಗಳು ಪ್ರೀತಿ ಒಳಗವಳೆ.
ಅಪ್ಪ, ನಿನ್ಗೆ ಮಾಡೋ ಕೆಲಸ ಐತಿತ್ತಿಲ್ವಾ?
ಯಾಕವ, ಯಾಕಾಗಂದಿಯೇ?
ಅಮ್ಮನ ಯಾಕೆ ಮದ್ವೆ ಅದೆ ನೀನು? ನೀನು ಬೇರೆ ಎಲ್ಲೂ ಹುಡುಗಿ ಸಿಕ್ತಿತ್ತಿಲ್ವಾ? ಮೊದಲೇ ಮದುವೆ ಆಗಿರೋಳು ಮದುವೆ ಆಗಿದೆಯಲ್ಲ.
ಅಯ್ಯೋ, ಏನು ಮಾಡಿಯವ, ಎಲ್ಲ ಹಣೆ ಬರ.
ಯಾವ ಹಣೆ ಬರೋನೂ ಇಲ್ಲ, ಏನೂ ಇಲ್ಲ. ನನಗೆ ನಾಚಿಕೆ ಆಯ್ತದೆ ಎಲ್ಲ ತವ್ವೆ. ನಿಮ್ಮ ಅಪ್ಪ ಎರಡನೇ ಮದುವೆ ಮದುವೆ ಆಗಿರೋಳು ಮದುವೆ ಆಗಿದಾರಲ್ಲ ನಂಗೆ ಹಿಂಗೆ ಅಂತ ನಮ್ಮ ಕಾ ನಮ್ಮ ಫ್ರೆಂಡ್ಸ್ ಎಲ್ಲ ಹೆಂಗೆ ರೇಗಿಸ್ತಾರೆ ಗೊತ್ತಾ? ನೀನು ಯಾಕೆ ಅಮ್ಮನ ಮದುವೆ ಅದೇ? ನನಗೆ ಅಮ್ಮನ ಕಂಡ್ರೆ ಇಷ್ಟನೇ ಇಲ್ಲ. ಯಾವಾಗ ನೋಡು ಪ್ರೀತಿ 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 ಅಂತ ಅವ್ರ ಸಪೋರ್ಟೆಯ.
ನೋಡು, ಹಂಗೆಲ್ಲ ಅನ್ಬೇಡ್ದು ಕಣವ. ಪಾಪ ಅಮ್ಮ ಒಳ್ಳೆಯವಳು ಬಾಳವ, ನೀನು ಅರ್ಥ ಮಾಡ್ಕೊಳಕ್ಕಿಲ್ಲ ಅಷ್ಟೇಯ.
ಅಪ್ಪ, ಮಂಗ್ಲಾರ್ತಿ ತಕ್ಕಪ್ಪ.
ಓ, ಪೂಜೆ ಮಾಡೇ ಬಿಟ್ಟವ?
ಹ್ಞೂ ಅಪ್ಪ, ಇವತ್ತು ವಾರ ಅಲ್ವಾ?
ತನು, ಹ್ಞೂ ತಗಪ್ಪ ಮಂಗ್ಲಾರ್ತಿಯ.
ಓಹೋ, ಏನ್ ದೊಡ್ಡ ಪೂಜಾರಿ ಇವಳು, ಬಂದ್ಬಿಟ್ಲು ಮಂಗ್ಲಾರ್ತಿ ಕೊಡಕ್ಕೆ. ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು. ಯಾಕೆ ಅಪ್ಪ ಅಮ್ಮನ ಕೈಲೆಲ್ಲ ಬಯಸ್ಬೇಕು ಅಂತ ಹಿಂಗ್ ಮಾಡಿದೀಯ ನೀನು?
ನಾನೇನವ ಮಾಡ್ದೆ? ಹ್ಞೂ ನಾನೇನು ಮಾಡಿದೆ?
ಓಹೋ, ಓವರಾಗಿ ಒತ್ಲಂತ ಎದ್ಬಿಟ್ಟು ಮನೆಯೆಲ್ಲ ಸೀಟಿ ಗುಡ್ಸಿ ಗು ಎಲ್ಲಾನು ಮಾಡ್ಬಿಟ್ಟು ಅಮ್ಮನ ಕೈಲಿ ಹಂಗೆ ಬಯಸ್ಬೇಕು ಅಂತ ಮಾಡಿದೀಯಾ? ನಿನ್ನಿಂದ ಡೈಲಿ ನಾನು ಬಯಸ್ಕೋಬೇಕು. ಮನೆ ಕಳಕ್ಕೇನು ರೋಗ ನಿನಗೆ?
ಮನೆ ಕಬಿಟ್ರೆ ಅಮ್ಮನಿಗೆ ಕೆಲಸದಲ್ಲಿ ಹೆಲ್ಪ್ ಮಾಡ್ಕೊಡೋರು ಯಾರು? ಉಗಿ ಉಗಿ ಅವಳಿಗೆ ಕ್ಯಾಕೋಸ್ ಮಾಕೆ ಬೊಗಳೋದು ನೋಡಿ ಹೆಂಗೆ ಬೊಗಳ್ತದೆ ಈಗ ಎದ್ಬಿಟ್ಟು.
ಅದೇನು ಅಂಗಡಿ ಮನೆ ಜನ ಎಲ್ಲ ಮುಗಿನ್ಕಂಡ್ರೆ ಒಳ್ಳೆ ಚೆನ್ನಾಗಿ ಆಡ್ತಿದ್ರಿ.
ಅಲ್ಲ ಕಲ್ಲ, ತಿರ್ಗಾ ಹೇಳ್ತೀಯಲ್ಲ ನಿನ್ನ ಮಗಳು ಮಾತಾಡೋ ಮಾತ್ಕೊಳ್ ಸರಿಯಾ? ಹಂಗಾರ ಅವಳಂಗೆ ಎಮ್ಮೆ ಕೊಂಡಂಗೆ ಮನೆ ಕಬೇಕಾ?
ಮನೆ ಕಳ್ಳಿ ಬಿಡವ, ಕಿರಿದು ಅದಕ್ಕೆ ಏನು ಗೊತ್ತದದು. ಬಾ ಮಗಳು ಬಾ ಮಗಳು, ನೀನು ನೀನು ತಲೆ ಕೆಡ್ಸ್ಕೊಬಿಡ ಬವ್ವ, ಅಜ್ಜವ್ರು ಏನಾರು ಮಾತಾಡ್ಕೊಳ್ಳಿ.
ಹೋಗು, ನಂಗೆ ಬೇಡ, ಎಲ್ಲ ಸೇರ್ಕೊಂಡ್ ಬೈತಾರೆ ನನಗೆ. ಅಪ್ಪ, ನನ್ನ ಹಾಸ್ಟ್ಲು ಸೇರ್ಸು, ನಾನು ಇಲ್ಲಿ ಇರೋಕ್ಕಿಲ್ಲ, ನಾನು ಇಲ್ಲಿ ಓದಕ್ಕೂ ಇಲ್ಲ ನಾನು. ನನ್ನ ಹಾಸ್ಟ್ಲು ಸೇರ್ಸು ನೀನು. ನನ್ನ ಎಲ್ಲವ ಬೈತಾರೆ ಕಣಪ್ಪ, ಮನೆ ಜನ ಎಲ್ಲವ, ಎಲ್ಲರ ಕೈಲೂ ಬೈಸ್ಕೋಬೇಕು ನಾನು.
ಆಯಿತು ಬಾ ಮಗಳೇ, ಸುಮ್ಮನಿರವ, ಅವಳು ಬಿಡ ಅವಳು ಬಿಡ, ನನ್ನ ಮಗಳು ಅಳ್ತಾಳಲ್ಲಪ್ಪ. ಲೇ ನೀನೇನು ಮಾತಾಡ್ಬೇಕಲ್ಲ ನನ್ನ ಮಗಿಗೆ.
ಏನು ಮಾತಾಡ್ದೆ? ಎಲ್ಲಾರು ಮಾತಾಡೋದು ನಿನ್ನ ಮಗಳೇ ಅಂತ ತಗಪ್ಪ.
ಓ ಬಾ.
ಅಮ್ಮ ತಗಮ್ಮ ಮಂಗ್ಲಾರ್ತಿಯ, ಅಜ್ಜಿ ತಗೊಳ್ಳಿ ನೀವು. ಒಳ್ಳೇದು ಮಾಡ್ಲಿ ಕಣವ, ದೇವ್ರು ಒಳ್ಳೇದು ಮಾಡಲಿ.
ಆಯಿತು ಸುಮ್ಮನಿರು ಮಗಳೇ, ಹಿಂಗೆ ಹೊತ್ಕೊ ಕೂತ್ಕೊಂಡ್ರೆ ನಂಗೆ ಬೇಜಾರಾಯ್ತದ್ರು ಅಲ್ಲಿ ತಗೋಬೇಕು.
ಅಲ್ಲ ಕಲೆ ಮಗ, ಯಾಕತ್ತೀಯೇ ಹಂಗೆಲ್ಲ ಮಾತಾಡ್ದಾರ ನಿಮ್ಮ ಅವ್ವಂಗೆ ಸರಿಯಾ ನೀನು? ಯಾಕೆ ಹಂಗೆ ಮಾತಾಡಿ ನೀನು?
ಸುಮ್ಮನೆ ಕೂತ್ಕೋ ನೀನು. ನನ್ಗೆ ಇಷ್ಟನೇ ಇಲ್ಲ, ನನಗೆ ಅಮ್ಮನ ಕಂಡ್ರು ಇಷ್ಟ ಇಲ್ಲ, ಅವಳು ಕಂಡ್ರು ಇಷ್ಟ ಇಲ್ಲ. ನನ್ನ ನಮ್ಮ ಅಪ್ಪನ ಮಗಳು.
ಅವಳು ಎರ್ದಾನೆ ಬಂದಿದ್ಲು ಇವಳು, ಅಪ್ಪೆತ್ತಿದ್ದ ಇವಳನ್ನ ಸಾಕಿ ಸಲ್ವಿ ಪಾಪ ಏನು ಹೊಟ್ಟೆ ಉರ್ಸ್ಕೊಂಡು ತಿಂತಿದೆ. ಸಣ್ಣದ್ರಿಂದ ಒಂದೇ ಸಮ ಹೊಟ್ಟೆ ಉರ್ಸ್ತಿದ್ದಿ, ಎಷ್ಟು ಸಲ ಕಾಟ ಕೊಟ್ಟಿದ್ದಿ ಗೊತ್ತಾ? ಎಲ್ಲ ತಡ್ಕೊಂಡು ಇಷ್ಟಪ್ಪ ಬೆಳೆಸಿರೋದಕ್ಕೆ ನೀನು ಎತ್ತು ತಾಯಿಗೆ ಹಂಗೆ ಮಾತಾಡಾರ? ಓ
ಅಪ್ಪ, ಇವಳನ್ನ ಮೊದಲು ರುದ್ರಾಶ್ರಮಕ್ಕೆ ಸೇರ್ಸಪ್ಪ, ಇವಳ್ದ ಜಾಸ್ತಿ ಆಗಿರೋದು.
ನೋಡ್ಲಾ, ನೋಡು ಹೆಂಗೆ ಬುದ್ಧಿ ಕಲ್ಸಿದೀಯ ನೀನು. ಅಲ್ಲ ನೋಡಿ ಹೆಂಗೆ ಮಾತಾಡೋಳು ನೋಡ್ಲಾ, ನನ್ನ ರುದ್ರಾಶ್ರಮಕ್ಕೆ ಸೇರಿಸ್ಬೇಕಂತೆ. ಏನ್ ಇವ್ರು ಹಾಪ್ಕಟ್ಟನ್ ಮನೆಯ ವಾಡ್ದ್ರ ಕ್ಯಾಪಲ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಾ?
ಸುಮ್ಮನಿರವ, ಎಳೆ ಮಗಿನ ಕೂಟ ಆಡ್ವೆ ನೀನು.
ಅಂತೆ ಮಗ ಮದುಗ್ ಬಂದವಳೆ ಮಗು ಅಂತೆ ಮಗ.
ನನ್ನ ಮಗಳು ಏನೇ ನನ್ನ ಮಗನೇ ಕಣವ. ಹೋಗು ಮಗಳೇ, ಮಗಳೇ ಹೋಗಪ್ಪ ಹೋಗು. ನನ್ನ ಮಗಳು ಒಳ್ಳೆ ಮಗಳು ಕಣವ, ಗೋಳು ಬರ್ದು ನೀನು ನನ್ನ ಮನೆ ಮಹಾಲಕ್ಷ್ಮಿ ಕಣ್ ಮಗಳೇ. ನೀನು ಹುಟ್ಟಿದ ಮೇಲೆ ನಮಗೆ ಯೋಗ ಬಂದಿತ್ತು ನೋಡು, ಮನೆಗಿನೇ ಎಲ್ಲ ಕಟ್ಟಕ್ಕಾಗಿದ್ದು ನೀನು ಹುಟ್ಟಿದ ಮೇಲೆ ಕಣವ. ಹೋಗು ಹೋಗು, ಅವಳು ನೀನು, ಕಣ್ಣೀರು ಹಾಕೋ ನಮ್ಗೆ ಒಳ್ಳೇದತ್ತದವ, ಅದೃಷ್ಟವಂತೆ ನೀನು.
ಅಪ್ಪ, ಮೊದಲು ಅದು ದರ್ದ್ರ ಮದುವೆ ಮಾಡಿ ಕಳಿಸು ನೀನು.
ಅಯ್ಯೋ ಬಚ್ಚಲಿ, ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಾ ನಿನಗೆ? ಓ ಹಂಗೆಲ್ಲ ಮಾತಾಡ್ಬಾರ್ದು ಮಕ್ಕಳು, ಬಾಯ್ ಬಾಯ್ಗೆ ಬಾಯ್ ಬಾಯ್ಗೆ ಹೊಡೆದ್ಬಿಡ್ತೀನಿ ನಿನಗೆ. ನೀನು ಹೋಗತ್ತೆ ಬೆಂಕಿ ಕಂದಾರು. ಅಲ್ಲ ಹೆಂಗೆ ಮಾತಾಡ್ತಾಳೆ ನೋಡು, ಬಾಯಲ್ಲಿ ಬಂದಿದ್ದು ಬಾಯಲ್ಲೇ ಕಟ್ತೀಯಲ್ಲ ನೀನು. ನೀನು ಯಾವ ಹೆಂಗ್ ಸ್ಕೇಟ್ ಹೋದೆ ನೀನು?
ಅಪ್ಪ, ನನ್ನ ನನ್ನ ಮೊದಲು ನೀನು ಇಲ್ಲ ಅವಳನ್ನ ರುದ್ರಾಶ್ರಮಕ್ಕೆ ಸೇರ್ಸು, ಇಲ್ಲ ನನ್ನ ಹಾಸ್ಟ್ಲಿಗೆ ಸೇರ್ಸಪ್ಪ. ನಾನು ಹೋಯ್ತೀನಿ, ನಾನು ಇರಕ್ಕಿಲ್ಲ ನಾನು.
ಸುಮ್ಮನೆ ಇರು ಮಗ ನೀನು, ಹೋಗವ ಅದಕ್ಕೆ ನೀನು ಭಾಳ ಬೇಜಾರು ಮಾಡ್ತೀನಿ ನನಗೆ. ಸುಮ್ಕಿರವ, ಸಮಾಧಾನ ಮಾಡ್ಕೊಳ್ಬೇಡ. ಏನು ನಿನ್ಗೇನು ಗೊತ್ತಾಯ್ತು ನಿನಗೆ? ಅಯ್ಯ ಹೋಗು ಹೋಗು, ಅದೇ ನೀನು ಬಂಗಾರ ನೋಡಾಗ ಹೋಗಿ ವೆಣುಕುಟಿ ಯಾವಾಗ ನೋಡು ಬರೀ ಕೆತ್ತ ತೆಗಿದೆ ನೀನು. ಏನು ಮಕ್ಳಾಡಂಗೆ ಆಡ್ತೀಯಲ್ಲವ ನೀನು?
ಅಯ್ಯೋ ಗುಲಾಮ ಹೋಗು ಲೋಪರ್ ನನ್ನ ಮಗನೇ. ಗೊತ್ತಾಯ್ತಾ ಸುಮ್ಕಿರು, ಗೊತ್ತಾಯ್ತದೆ. ಒಂದಲ್ಲ ಒಂದ್ ದಿವಸ ಕಲಿಸ್ತಾಳೆ ನೋಡ್ಕೊಂಡು ನಿನಗೆ ಸರಿಯಾಗಿ ಬುದ್ಧಿಯ ಆಗ ಅರ್ಥ ಆಯ್ತದ ನಿನಗೆ. ಈಗೇನು ಅರ್ಥ ಆದದು ಗೊತ್ತಾಯ್ತದ, ಕಲಿಸ್ತಾಳೆ ಸುಮ್ಮನಿರು ನಿನಗೆ. ನಿನ್ನೆ ಹೋಗತ್ತೆ ಬೆಂಕಿ ಕಾವಸಿ ತಿಳುವಳಿಕೆ ಹೇಳ, ಏ ನೀನೇ ಸರಿಯಲ್ಲ.
ನೋಡಪ್ಪ ನೋಡು, ಈ ಮುತ್ಕಿಯ ನಿನಗೆ ಹೇಳ್ತಾರೆ ಬುದ್ಧಿಯ?
ನೀನು ಬುದ್ಧಿ ಕಲ್ತಿ ವಸಿಯ.
ನೋಡು, ಎಲ್ಲ ಬೈತಾರೆ.
ಸರಿ ಹೋಗ್ ಮಗಳೇ. ಓ ಅಂತಾನೆ ಅದು ಯಾವುದೋ ಡ್ರೆಸ್ ತಗೋಬೇಕು ಅಂತಿದ್ದಲ್ಲವ, ಅದೇನೋ ಫೋನಲ್ಲಿ ಬುಕ್ ಮಾಡೀನಿ ಅಂತ, ಎಷ್ಟು ಬೇಕು ದುಡ್ಡು?
ಅಪ್ಪ, ಎರಡು ಸಾವಿರ ರೂಪಾಯಿ ಡ್ರೆಸ್ಸು.
ಸರಿ ಸರಿ ಕೊಡ್ತೀನಿ, ಅಳು ಬಿಡ ಕಣವ, ಅಳು ಬೇಡ ನೀನು. ನಮ್ಮ ಮನೆ ಮಹಾಲಕ್ಷ್ಮಿ ಅಲ್ವಾ ನೀನು, ಹೊತ್ರೆ ನಮ್ಗೆ ಭಾಳ ತೊಂದರೆ ಕಣವ, ನೀನು ಅಳ್ಬೇಡ್ದು ನೀನು.
ಹ್ಞೂ ಸರಿ ಅಪ್ಪ, ಅವಳನ್ನ ಮದುವೆ ಮಾಡಿ ಕಳಿಸ್ಬಿಡು. ಆಗ ನಾನು ಒಬ್ಳೆ ಇಲ್ಲೇ ಇರ್ತೀನಿ ಆರಾಮಾಗಿ.
ಹಾಂ ಆಯಿತು, ಮದುವೆ ಮಾಡೋಕ್ಕಾಯ್ತದೆ ಬಿಡವ.
ನಾನು ಎಲ್ಲಿಗೂ ಹೋಯ್ಕಿಲ್ಲ, ಮದುವೆಗೆ ಇಲ್ಲೇ ಇರ್ತೀನಿ. ನನ್ನ ಗಂಡನ ಕರ್ಕೊ ಬಂದು.
ಆಯಿತು ಕಣ್ ಮಗಳೇ, ನೀನು ಹೆಂಗೆ ಹೇಳ್ತೀಯ ಹಂಗೆ ಸರಿಯಾ, ಅಳು ಬೇಡ ನೀನು. ಹಾಂ ಹೋಗು, ಅದೇನೋ ಬುಕ್ ಮಾಡಿ ನಿಂತೀಯಲ್ಲ, ದುಡ್ಡು ಕೊಟ್ಟನು ಹೋಗು, ಮ ಮಕ ಕೈ ಕಾಲ ತೊಳ್ಕೊಂಡು ಇಲ್ಲ ಸ್ನಾನ ಮಾಡ್ಕೊಂಡು ನೋಡೋಗು. ಕಾಲೇಜ್ಗೆ ಹೋಗ್ಬೇಕಾದ್ರೆ ಹೆಂಗೂ ರೆಡಿ ಆಗ್ಬಿಡು ಕೊಟ್ಟನು. ಹಾಂ
ಹಾಂ ಸರಿಯಪ್ಪ, ಆಯಿತು.
ಓ ಸುನೀತಾ ಬಾಯ್ಲಿ, ಬೇಜಾರು ಮಾಡ್ಕೊಬೇಡ ಸುಮ್ಕಿರು.
ಏನು ಹೇಳಿ?
ಏನಂದ್ಲು?
ಏನಾರ ಅಂದ್ರಿ ಬಿಡಿ, ಎಲ್ಲ ನಮ್ಮ ಮನೆ ಬರ.
ಯಾವ ಹಣೆ ಬರೋನಿಲ್ಲ ಏನೂ ಇಲ್ಲ, ಸುಮ್ಮನಿರಿ. ಪಾಪ ವೇಣಿಗೆ ಯಾಕಂಗೆ ಎಲ್ಲ ಸೇರ್ಕೊಬೋದಿರಿ.
ಅಯ್ಯೋ ಏನು ಹುಸಿಯಪ್ಪ, ನಿನ್ನ ಮಗಳಿಗೆ ಭಾಳ ಚಿತ್ರಹಿಂಸೆ ಕೊಡ್ತೇವೆ ಬಿಡು. ಅವಳು ಚೆನ್ನಾಗಿ ಹೇಳ್ತಿದ್ರಿ ನೀವೇ. ಅವಳೇ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಎಲ್ಲರಿಗೂ. ಎಲ್ಲರೇ ನಿಮ್ಮ ಮಗಳು ನೀವು ಬುದ್ಧಿ ಹೇಳಕ್ಕಾಯ್ಕಿಲ್ಲ, ಎಲ್ರಿಗೂ ಹೇಳಕ್ ಆಯ್ತದೆ, ಅವಳಿಗೆ ಮಾತ್ರ ಹೇಳಕ್ಕಾಯ್ಕಿಲ್ಲ ಅಲ್ವಾ?
ನೋಡು, ನೀನು ಏನಾರು ಅನ್ನು, ನನ್ನ ಮಗಳು ಹುಟ್ಟಿದ ಮೇಲೆ ನಮ್ಗೆ ಅದೃಷ್ಟ ಚೇಂಜ್ ಆಗಿತ್ತು. ನಮ್ಮ ಮನೇಲಿ ನಾವೊಂದು ಮನೆ ಕಟ್ಟೋಕ್ಕಾಯ್ತು, ಹೊಸ ಆಸ್ತಿ ತೆಗಿಯೋಕ್ಕಾಯ್ತು. ಆಚೆಗೆ ಮುಂಚೆಗೆ ಇದ್ದಿದ್ದಕ್ಕಿಂತ ಈಗ ಹೆಚ್ಚಾಗಿವಿ. ಯಾವಾಗಲೂ ಕೂಲಿ ಕೆಲಸ ಮಾಡ್ಕೊಂಡು ಇದ್ಬೇಕಾಗಿದ್ದೆ ನಾನು. ನಾಲ್ಕು ಜನಕ್ಕೆ ಕೆಲಸ ಕೊಡೋಂಗಾಗಿವ್ನಿ ಅಂದರೆ ಅದಕ್ಕೆ ನನ್ನ ಮಗಳು ಹುಟ್ಟಿದ ಗಳಿಗೆನೆಯ. ಅವಳು ಹುಟ್ಟಿದಾಗ ಹೇಳಿಲ್ವಾ, ಆ ಅದೃಷ್ಟ ಬಂದೇ ಬರ್ತದೆ, ನಿಮ್ಮ ಮನೆಗೆ ಅದೃಷ್ಟ ದೇವತೆ ಬರ್ತಾಳೆ ಅಂದ್ಬಿಟ್ಟು ಶಾಸ್ತ್ರದಲ್ಲಿ. ಅದೇ ಥರ ಆಯ್ತಲ್ಲ ನಮ್ಮ ಮನೇಲಿ. ಅವ್ಳು ಕಣ್ಣೀರು ಹಾಕೋರು ನಮ್ಗೆ ಒಳ್ಳೇದಾಯ್ಕಿಲ್ಲ. ಅವಳೇನು ಬೇರೆಯವಳ, ನಿನ್ನ ಹೊಟ್ಟೆಲಿ ಹುಟ್ಟೋಳೆ ತಾನೆ, ನೀನೇನು ಆ ಪ್ರೀತಿ ಮೇಲೇನೆ ಅಷ್ಟು ಪ್ರೀತಿ ನಿನಗೆ? ಇವೇನು ಯಾರು ತನುಗೆ ನೀನು ಅವ್ವ ಅಲ್ವಾ?
ಏನ್ರಿ ಹಿಂಗೆ ಮಾತಾಡ್ತೀರಿ? ಎತ್ ಹೊಟ್ಟೆಗೆ ಎಲ್ಲ ಮಕ್ಕಳು ಒಂದೇ ಸಮ. ಅವಳು ಕಲ್ತಿರೋ ಬುದ್ಧಿಗೆ ನಂಗೆ ಬೇಜಾರಾಗೋದು ಅಷ್ಟೇ. ನಾನು ಬೇರೆಯವಳ, ಅವಳೇ ನನ್ನ ಬೇರೆಯವಳ ಥರ ನೋಡೋದು.
ಹೋಗು ಆಯಿತು, ತನಗೂ ನಾಷ್ಟವ ಹಾಕಬರಗು. ಮಕ್ಕಳು ಇಬ್ರು ಕುಟ್ಟೆಲ್ಲ ನಿಂತ್ಕೊಳ್ಳಿವ್ರಿ, ಮಾಡೋಕ್ಕೆ ಏನಿಲ್ಲ, ತಗೊಬರ್ಗು ಒಂಚೂರು ನಾಷ್ಟವ ಅಲ್ಲಿ ತಗೊಟ್ಟು ಬರ್ಬೇಕು.
ಸರಿ ಆಯಿತು ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.